ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ಹದಿನಾಲ್ಕನೇ ತಾರೀಕು ಭಯಂಕರ ಚಂದ್ರಗ್ರಹಣ. ಈ ಏಳು ರಾಶಿಯವರು ಕೋಟ್ಯಾಧೀಶ್ವರ ಆಗ್ತೀರಾ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನಾಲ್ಕು ವರ್ಷದ ಮೊದಲ ಬ್ಲಡ್ ಮೂನ್ ಚಂದ್ರಗ್ರಹಣ. ನೋಡಿ, ಚಂದ್ರಗ್ರಹಣದಿಂದ ಈ ಏಳು ರಾಶಿಗಳಿಗೆ ಅದೃಷ್ಟದ ಕಾಲ ಶುರುವಾಗತ್ತೆ. ನೋಡಿ, ವರ್ಷದ ಮೊದಲ ಚಂದ್ರಗ್ರಹಣ. ಈ ದಿನ ಹೋಳಿ ಹಬ್ಬ, ವಿಶೇಷ ಸಂದರ್ಭದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತೆ. ಜ್ಯೋತಿಷಿಗಳ ಪ್ರಕಾರ ಈ ಸಂಪೂರ್ಣ ಚಂದ್ರಗ್ರಹಣ ಸುಮಾರು ಮೂರು ವರ್ಷಗಳ ನಂತರ ಸಂಭವಿಸ್ತಾ ಇರೋದು. ಈ ಚಂದ್ರಗ್ರಹಣವನ್ನ ಬ್ಲಡ್ ಮೂನ್ ಅಂತಲೂ ಕೂಡ ಕರೀತಾರೆ. ಹಿಂದಿನ ಬ್ಲಡ್ ಮೂನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಂಡು ಬಂದಿತ್ತು. ಹುಣ್ಣಿಮೆ ದಿನದಲ್ಲಿ ಭೂಮಿ, ಚಂದ್ರ ಮತ್ತು ಸೂರ್ಯ ಸರಿಯಾದ ಸರಣಿಯಲ್ಲಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಇದರಿಂದಾಗಿ ಚಂದ್ರ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಇದನ್ನ ಬ್ಲಡ್ ಮೂನ್ ಅಂತ ಕರೆಯಲಾಗತ್ತೆ. ಹಾಗಾದ್ರೆ ಈ ಚಂದ್ರಗ್ರಹಣದಿಂದ ಯಾವ ರಾಶಿಯವರಿಗೆ ಉಪಯೋಗ ಆಗತ್ತೆ, ಯಾವ ರಾಶಿಯವರಿಗೆ ಅದೃಷ್ಟ ಕುಲಾಯಿಸುತ್ತೆ? ಅದಕ್ಕಿಂತ ಮುಂಚೆ ಸಮಯ ಹೇಳ್ಬಿಡ್ತೀನಿ ನೋಡಿ. ಚಂದ್ರಗ್ರಹಣ ಸಮಯ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತು ಇಪ್ಪತ್ತೊಂಬತ್ತರಿಂದ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರವರೆಗೆ ಸಂಭವಿಸುತ್ತೆ. ಭಾರತದಲ್ಲಿ ದಿನದ ಬೆಳಕು ಇರೋದ್ರಿಂದ ಗ್ರಹಣ ಇಲ್ಲಿ ಗೋಚಾರ ಆಗೋದಿಲ್ಲ. ಆದರೆ ಒಂದಷ್ಟು ಎಫೆಕ್ಟ್ಗಳಂತೂ ಖಂಡಿತವಾಗ್ಲೂ ಕೂಡ ಇದ್ದೇ ಇರತ್ತೆ. ಹಾಗಾದ್ರೆ ಏ ಏಳು ರಾಶಿಗಳ ಮೇಲೆ ನೋಡಿ, ಚಂದ್ರಗ್ರಹಣದಿಂದ ಹನ್ನೆರಡು ರಾಶಿಗಳ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ಪ್ರಮುಖವಾಗಿ ಚಂದ್ರಗ್ರಹಣದಿಂದ ಈ ಏಳು ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ, ಅದೃಷ್ಟ ಕುಲಾಯಿಸುತ್ತೆ. ಆ ರಾಶಿಗಳು ಯಾವುದೆಲ್ಲ ಇದೆ? ಮೇಷರಾಶಿ. ನೋಡಿ, ಈ ರಾಶಿಯವರಿಗೆ ಚಂದ್ರಗ್ರಹಣದ ಪ್ರಭಾವ ಹೆಚ್ಚಾಗಿರತ್ತೆ. ಜೀವನದ ಭಾಗ್ಯದ ಬಾಗಿಲು ತೆರೆಯುತ್ತೆ. ಮತ್ತೆ ತುಂಬ ಅಚ್ಚುಕಟ್ಟಾದಂತಹ ಕೆಲಸದ ಕಾರ್ಯಗಳು ಎಲ್ಲದರಲ್ಲೂ ಕೂಡ ಪೂರ್ಣಗೊಳಿಸ್ತೀರಾ. ಒಟ್ಟಾರೆಯಾಗಿ ಗ್ರಹಣದ ಸಂಚಾರ, ಗ್ರಹಗಳ ಸಂಚಾರ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೇದಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ ಮೇಷರಾಶಿಯವರಿಗೆ. ಚಂದ್ರಗ್ರಹಣದಿಂದ ನಿಮ್ಮ ಕುಂಡಲಿಯಲ್ಲಿ ಚಂದ್ರನ ಸ್ಥಿತಿ ಉನ್ನತಕ್ಕೆ ಏರುತ್ತೆ. ಒಟ್ಟಾರೆಯಾಗಿ ಚಂದ್ರಗ್ರಹಣದ ನಂತರ ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮೇಷರಾಶಿಯವರಿಗೆ ಮಾರ್ಚ್ ಹದಿನಾಲ್ಕರ ನಂತರ ಬಹಳ ಒಳ್ಳೆಯದಾಗುತ್ತೆ. ಚಂದ್ರಗ್ರಹಣದ ಎಫೆಕ್ಟ್ ಅಷ್ಟರ ಮಟ್ಟಿಗೆ ಇರುತ್ತೆ. ಇನ್ನು ವೃಷಭ ರಾಶಿ. ನೋಡಿ, ಈ ಚಂದ್ರಗ್ರಹಣದಲ್ಲಿ ವೃಷಭ ರಾಶಿಯವರ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಗ್ರಹದ ಬದಲಾವಣೆಯಿಂದ ಆಕಸ್ಮಿಕವಾಗಿ ವೃಷಭ ರಾಶಿಯವರಿಗೆ ಧನಲಾಭ. ವೃತ್ತಿ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಕೆಲಸದ ಜಾಗ ಜಾಗದಲ್ಲಿ ಖಂಡಿತ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುತ್ತೆ, ನಿಮ್ಮದು ನಡೆಯುತ್ತೆ. ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತೀರಾ, ಖಂಡಿತ ಅದರಲ್ಲಿ ಸಕ್ಸಸ್, ಯಶಸ್ಸು ಕಟ್ಟಿಟ್ಟ ಬುತ್ತಿ. ಚಂದ್ರಗ್ರಹಣದ ನಂತರ ಮಾರ್ಚ್ ಹದಿನಾಲ್ಕರ ನಂತರ ಮನಸ್ಸಿನ ಆಸೆಗಳು ಖಂಡಿತ ಈಡೇರುತ್ತೆ. ಶಿವನ ಸಂಪೂರ್ಣ ಆಶೀರ್ವಾದ ಖಂಡಿತ ವೃಷಭ ರಾಶಿಯವರಿಗಿದೆ. ಅದ್ಭುತವಾದಂತಹ ಸಮಯ. ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಖಂಡಿತ ಎರಡು ಸಾವಿರದ ಇಪ್ಪತ್ತೈದು ಬಹಳ ಒಳ್ಳೆಯ ಸಮಯ. ಹನ್ನೆರಡು ರಾಶಿಯಲ್ಲಿ ಅದ್ಭುತವಾಗಿ ಯಾವುದಾದ್ರೂ ರಾಶಿ ಇದ್ದರೆ ಖಂಡಿತ ಅದು ವೃಷಭ ರಾಶಿ. ಹಾಗಾಗಿ ಚಂದ್ರಗ್ರಹಣದ ನಂತರ ಮಾರ್ಚ್ ಹದಿನಾಲ್ಕರ ನಂತರವೂ ಕೂಡ ವೃಷಭ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ಸಿಂಹರಾಶಿ.
ನೋಡಿ, ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಚಂದ್ರಗ್ರಹಣದ ನಂತರ ಸಿಂಹರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಉತ್ತಮ ರೀತಿಯಲ್ಲಿ ಯಶಸ್ಸು, ಅದರ ಜೊತೆಗೆ ಧನಲಾಭ ಕೂಡ ಸಿಗುತ್ತೆ. ಖಂಡಿತ ನವಗ್ರಹಗಳ ಬದಲಾವಣೆ ನಿಮ್ಮ ರಾಶಿಯ ಮೇಲೆ ಹೆಚ್ಚಿನದಾಗಿ ಶುಭವನ್ನು ತರುತ್ತೆ ಸಿಂಹರಾಶಿಯವರು. ಹಾಗಾಗಿ ಚಿನ್ನ ಮತ್ತು ವಾಹನ ಖರೀದಿ ಮಾಡೋದ್ರಲ್ಲಿ ಈ ಸಮಯದಲ್ಲಿ ಚಂದ್ರಗ್ರಹಣದ ನಂತರ, ಹೋಳಿ ಹುಣ್ಣಿಮೆಯ ನಂತರ, ಮಾರ್ಚ್ ಹದಿನಾಲ್ಕರ ನಂತರ ಸಿಂಹರಾಶಿಯವರಿಗೆ ಇನ್ನೂ ಒಳ್ಳೆಯದಾಗತ್ತೆ. ಚಿನ್ನ ಖರೀದಿ ಮಾಡ್ತೀರಾ ಅಥವಾ ವಾಹನವನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರಿಗೆ ಚಂದ್ರಗ್ರಹಣದ ನಂತರ ಕೋರ್ಟ್ ಕೆಲಸಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗತ್ತೆ. ಕೋರ್ಟ್ನಲ್ಲಿ ಸಿಲುಕಿರುವಂತಹ ಎಲ್ಲ ಸಮಸ್ಯೆಗಳು ಕೂಡ ಚಂದ್ರಗ್ರಹಣದ ನಂತರ ಪರಿಹಾರ ಆಗತ್ತೆ. ನಿರುದ್ಯೋಗಿಗಳಿಗೆ ಒಳ್ಳೆಯ ಕೆಲಸ ಸಿಗತ್ತೆ. ಇನ್ನು ಸಂತಾನ ಆಗದೇ ಇದ್ದಂಥವರಿಗೆ ಸಂತಾನ ಪ್ರಾಪ್ತಿಯಾಗುವಂತಹ ಲಕ್ಷಣಗಳು. ಒಂದು ವೇಳೆ ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತ ಮಾಡಿ ಕನ್ಯಾ ರಾಶಿಯವರು, ಒಳ್ಳೆಯದಾಗತ್ತೆ. ಅಂದರೆ ಎಲ್ಲ ಕೆಲಸದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತೀರಾ, ಎಲ್ಲರಲ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಇನ್ನು ಧನುಸ್ಸು ರಾಶಿ. ನೋಡಿ, ಧನುಸ್ಸು ರಾಶಿಯವರಿಗೆ ಚಂದ್ರಗ್ರಹಣ ಉತ್ತಮ ಲಾಭ ತಂದುಕೊಡುತ್ತೆ. ನೀವೇನಾದರೂ ಒಳ್ಳೆ ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ನೀವು ಅಂದುಕೊಂಡ ಹಾಗೆ ಉದ್ಯೋಗದಲ್ಲಿ ಶ್ರೇಯಸ್ಸು, ಯಶಸ್ಸನ್ನು ಕಾಣ್ತೀರಾ, ಲಾಭವನ್ನು ಗಳಿಸ್ತೀರಾ. ಸಣ್ಣ ಪುಟ್ಟ ಸಮಸ್ಯೆಗಳು ಖಂಡಿತ ಎಲ್ಲದರಲ್ಲೂ ಕೂಡ ಮುಕ್ತಿ ಸಿಗತ್ತೆ. ಮುಂದಿನ ಜೀವನ ನಿಮ್ಮ ಲೈಫು ಖಂಡಿತ ಏಳಿಗೆಯತ್ತ ಸಾಗುತ್ತೆ. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರಿಗೆ ಚಂದ್ರಗ್ರಹಣದ ನಂತರ ಆರೋಗ್ಯ, ಆಯಸ್ಸು, ಸಾಕಷ್ಟು ಲಾಭ ಎಲ್ಲವೂ ಕೂಡ ತಂದುಕೊಡುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಚಂದ್ರಗ್ರಹಣದ ನಂತರ ಹೆಗ್ಗಳಿಕೆ, ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಯಶಸ್ಸು, ಹೆಗ್ಗಳಿಕೆ. ನಿಮ್ಮ ಏಳಿಗೆಯನ್ನ ಕಂಡು ಸಂತೋಷ ಪಡೋರಿಗಿಂತ ಹೊಟ್ಟೆ ಕಿಚ್ಚು ಪಡುವವರೇ ಹೆಚ್ಚಾಗ್ತಾರೆ. ಅಷ್ಟು ಮಟ್ಟಿಗೆ ನೀವು ಏಳಿಗೆಯನ್ನ ಕಾಣ್ತೀರಾ. ಸಕ್ಸಸ್ಸು, ಮನಿ ಎಲ್ಲ ಕೂಡ ಸಿಗತ್ತೆ. ಮುಂದಿನ ಜೀವನ, ಯಶಸ್ಸು, ಹಣ ಎಲ್ಲ ಕೂಡ ಜೀವನದಲ್ಲಿ ಸಿಗುತ್ತೆ. ಕೆಲವೊಂದಿಷ್ಟು ಕಾರ್ಯದಲ್ಲಿ ಇದ್ದಕ್ಕಿದ್ದಂತೆ ಅಡಚಣೆಗಳಿದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ತಲೆ ಕೆಡಿಸ್ಕೋಬೇಡಿ ಮಕರ ರಾಶಿಯವರು. ಒಟ್ಟಾರೆಯಾಗಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗಿ ಸಿಗುತ್ತೆ. ಚಂದ್ರಗ್ರಹಣದಿಂದ ನಿಮಗೆ ಒಳ್ಳೆಯ ಏಳಿಗೆ ಸಿಗತ್ತೆ. ಇನ್ನು ಕುಂಭರಾಶಿ. ನೋಡಿ, ಕುಂಭರಾಶಿಯವರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬೆಂಬಲ. ಯೋಚನೆ ಮಾಡಿ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡ್ರೆ ಖಂಡಿತ ಆ ನಿರ್ಧಾರದಿಂದ ಯಶಸ್ಸು ನೂರಕ್ಕೆ ನೂರು ಪರ್ಸೆಂಟು ಪ್ರಾಪ್ತಿಯಾಗುತ್ತೆ. ಒಟ್ಟಾರೆಯಾಗಿ ಸರಿಯಾದ ಯೋಚನೆಯನ್ನ ಮಾಡಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ತಾಯಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ, ರಾಜಯೋಗದಂತಹ ಅದೃಷ್ಟ ಜೀವನ ನಿಮಗೆ. ಒಟ್ಟಾರೆಯಾಗಿ ನಿಮ್ಮ ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾವಣೆ ಮಾಡುತ್ತೆ. ಕುಂಭರಾಶಿಯವರಿಗೆ ಯಾವುದೇ ರೀತಿಯ ಸೋಲಾಗೋದಿಲ್ಲ. ಆಕಸ್ಮಿಕವಾಗಿ ಹಣದ ಸುರಿಮಳೆಯಾಗುತ್ತೆ ಚಂದ್ರಗ್ರಹಣದ ನಂತರ. ಖಂಡಿತವಾಗ್ಲೂ ಕೂಡ ನಿಮ್ಮ ರಾಶಿಯವರ ಒಳ್ಳೆ ಗುಣಕ್ಕೆ ಸೊಸೈಟಿ, ಸಮಾಜದಲ್ಲಿ ಬೆಂಬಲ ಜೊತೆಗೆ ಗೌರವ ಎಲ್ಲವೂ ಕೂಡ ಸಿಗತ್ತೆ. ನೋಡಿ, ಒಟ್ಟಾರೆಯಾಗಿ ಏಳು ರಾಶಿಯವರಿಗೆ ಚಂದ್ರಗ್ರಹಣ ಖಂಡಿತ ಬಹಳ ಒಳ್ಳೆಯದಾಗತ್ತೆ. ನೋಡಿ, ಚಂದ್ರಗ್ರಹಣದ ಸಮಯದಲ್ಲಿ ಸೂತಕದ ಅವಧಿಯಲ್ಲಿ ವಯಸ್ಸಾದಂಥವರು, ಅನಾರೋಗ್ಯ ಪೀಡಿತರನ್ನು ಹೊರತುಪಡಿಸಿ ಆಹಾರ ಸೇವನೆ ತಪ್ಪಿಸಿ ಖಂಡಿತವಾಗ್ಲೂ ಕೂಡ. ಇನ್ನು ಪ್ರೆಗ್ನೆಂಟ್ ವುಮೆನ್ಸ್, ಗರ್ಭಿಣಿಯರು ಹಣ್ಣುಗಳು, ತರಕಾರಿಗಳನ್ನು ಕತ್ತರಿಸೋದು, ಚೂಪಾದ ವಸ್ತುಗಳನ್ನು ಬಳಸೋದನ್ನು ಮಾಡಬೇಡಿ. ಗ್ರಹಣ ಸಮಯದಲ್ಲಿ ದೇವರನ್ನು ಪೂಜೆ ಮಾಡಿ ಮತ್ತು ಪೂಜೆ ಮಾಡೋದು ಅಥವಾ ದೇವರನ್ನು ಸ್ಪರ್ಶನೆ ಮಾಡೋದನ್ನು ಖಂಡಿತವಾಗ್ಲೂ ಕೂಡ ತಪ್ಪಿಸಿ. ದೇವರನ್ನು ಪೂಜೆ ಮಾಡೋದಕ್ಕೂ ಹೋಗಬೇಡಿ, ಮುಟ್ಟೋದಕ್ಕೂ ಕೂಡ ಹೋಗಬೇಡಿ. ಗರ್ಭಿಣಿಯರು ಬಹಳಷ್ಟು ಹುಷಾರಾಗಿರಿ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.